ಕಾರಮಂಗಲ ಶ್ರೀ ಬತ್ತೇಶ್ವರ ಸ್ವಾಮಿಯ ಯಶಸ್ವಿ ದೊಡ್ಡ ದ್ಯಾವರ ಜಾತ್ರಾ ಮಹೋತ್ಸವ. ಬಂಗಾರಪೇಟೆ ತಾಲೂಕು ವ್ಯಾಪ್ತಿಯ ಕಾರಮಂಗಲ ಶ್ರೀ ಬತ್ತೇಶ್ವರ ಸ್ವಾಮಿ ದೇವಾಲಯಕ್ಕೆ ಮತ್ತು ದೇವರಿಗೆ ವಿಶೇಷ ಹೂವಿನ ಅಲಂಕಾರವನ್ನು ಮಾಡಿ ದೊಡ್ಡ ದ್ಯಾವರ ಜಾತ್ರೆ ಮಹೋತ್ಸವದ ಅಂಗವಾಗಿ ವಿವಿಧ ಪೂಜೆ ಪುನಸ್ಕಾರ ಕಾರ್ಯಕ್ರಮಗಳನ್ನು ನಡೆಸಲಾಯಿತು. ಪಶುಸಂಗೋಪನೆ ಮತ್ತು ಮೀನುಗಾರಿಕೆ ನಾಮನಿರ್ದೇಶಕ ಗಾಜಲದಿನ್ನೆ ರಮೇಶ್ ಅವರು, ಶಾಸಕ ಕೊತ್ತೂರು ಮಂಜುನಾಥ, ವಿಧಾನ ಪರಿಷತ್ ಸದಸ್ಯ ಎಂಎಲ್ ಅನಿಲ್ ಕುಮಾರ್ ಹಾಗೂ ನಗರಸಭೆ ಅಧ್ಯಕ್ಷರಾದ ಲಕ್ಷ್ಮೀ ದೇವಮ್ಮ ಅವರಿಗೆ ವಿಶೇಷ ಸ್ವಾಗತ ಮಾಡಿ ದೇವರ ದರ್ಶನವನ್ನು ಮಾಡಿಸಿ ಜಾತ್ರೆಯ ಕುರಿತು ಪರಿಚಯ ಮಾಡಿಕೊಟ್ಟರು. ನಂತರ ಪಶುಸಂಗೋಪನೆ ಮತ್ತು ಮೀನುಗಾರಿಕೆ ನಾಮನಿರ್ದೇಶನ ಗಾಜಲದಿನ್ನೆ ರಮೇಶ್ ಅವರು ಮಾಧ್ಯಮಗಳೊಂದಿಗೆ ಮಾತನಾಡಿದರು. ದ್ಯಾವರ ಮಹೋತ್ಸವಕ್ಕೆ ನಿರೀಕ್ಷೆಗೂ ಮೀರಿ ಜನಸಾಮಾನ್ಯರು ಮತ್ತು ಎಲ್ಲ ಕುಲಬಾಂಧವರು ಆಗಮಿಸಿದ್ದಾರೆ. ಎಲ್ಲ ಕುಲಬಾಂಧವರು ಒಂದು ಜಾಗದಲ್ಲಿ ಸೇರಿರುವುದು ತುಂಬ ಖುಷಿಯನ್ನು ತಂದಿದೆ. ಜಾತ್ರೆಗೆ ಬರುವ ಭಕ್ತಾದಿಗಳಿಗೆ ಸಕಲ ಸೌಕರ್ಯವನ್ನು ನೀಡಿರುವ ಕಾರಣ ಜಾತ್ರೆ ಯಶಸ್ವಿಯಾಗಿದೆ ಅಂತ ಹೇಳಿದರು.
ಶಿವಾಯ ನಮಃ, ಓಂ ನಮಃ ಶಿವಾಯ ನಮಃ, ನಮಃ ಶಿವಾಯ, ನಮಃ ಶಿವಾಯ ನಮಃ, ನಮಃ ಶಿವಾಯ ನಮಃ, ಓಂ ನಮಃ ಶಿವಾಯ,
ಮೇಡಮ್, ಈ ದೊಡ್ಡ ದೇವರ ಜಾತ್ರೆ ಅತ್ಯಂತ ಯಶಸ್ವಿಯಿಂದ ನಡೀತಾ ಇದೆ. ನಿನ್ನೆ, ಇವತ್ತು ಮತ್ತು ನಾಳೆನೂ ಇರ್ಬೋದು. ಸೊ ಈ ಒಂದು ಯಶಸ್ವಿ ಕಾರ್ಯಕ್ರಮಕ್ಕೆ ಬಂದು ಏನ್ ಅನಿಸ್ತಾ ಇದೆ ಮೇಡಮ್?
ತುಂಬಾ ಖುಷಿ ಆಗ್ತಾ ಇದೆ. ಒಂದು ದೇವರ ಅಂದ್ರೆ ಸಂಪ್ರದಾಯಬದ್ಧವಾಗಿ ಮೊದಲಿಂದಾನೂ ಆಚರಣೆ ಇರೋದು. ನಮ್ಮ ಒಂದು ಕುರುಬ ಸಮುದಾಯದಲ್ಲಿ ಈ ತರ ದೇವರುಗಳಾಗೋ ಒಂದು ಪದ್ಧತಿ ಇದೆ ಮೊದಲಿಂದನೂ. ತುಂಬಾ ಚೆನ್ನಾಗಾಗಿದೆ, ಒಂದು ವಿಜೃಂಭಣೆಯಿಂದ ನಡೀತಾ ಇದೆ ಜಾತ್ರೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತೀನಿ.
ನೀವು ಎಷ್ಟು ವರ್ಷದಿಂದ ಈ ಕಾರಮಂಗಲ ಜಾತ್ರೆಗೆ ಬರ್ತಾ ಇದ್ರಿ ಮೇಡಮ್?
ಇದು ನಮ್ಮ ತಾಯಿ ಮನೆಯವ್ರದ್ದು ಜಾತ್ರೆ.
ಹೌದಾ?
ನಾವು ಚಿಕ್ಕ ಮಕ್ಕಳಿಂದಾನು ಬರ್ತಾನೆ ಇದ್ದೀವಿ.
ಘೋಷಣೆ.
ಏನು ಜಾತ್ರೆಯಲ್ಲಿ ನಮ್ಮ ಕುಲಬಾಂಧವರು ಭಾಗವಹಿಸಿದ್ದಾರೆ. ಭಗವಂತ ಎಲ್ರಿಗೂ ಆಯುರಾರೋಗ್ಯ ಕೊಟ್ಟು, ಒಳ್ಳೆ ಮಳೆ ಬೆಳೆ ಕೊಟ್ಟು ಒಳ್ಳೇದು ಮಾಡಲಿ ಅಂತೇಳಿ ಮಾಧ್ಯಮ ಮುಖಾಂತರ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಅಲ್ಲೇ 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 ಆಯೋಜಕರಾಗಿ ಈ ಒಂದು ಕಾರ್ಯಕ್ರಮ ಯಶಸ್ವಿ ಬಗ್ಗೆ ಏನನ್ನ ಹೇಳಿ.
ಇಲ್ಲ, ತುಂಬಾ ಚೆನ್ನಾಗಿ ನಡೀತಾ ಇದೆ. ಈ ದೊಡ್ಡ ದೇವರು ಅನ್ನೋದು ಒಂದು ಒಂದು ಖುಷಿ ಆಗ್ತಾ ಇದೆ. ತುಂಬಾ ಚೆನ್ನಾಗಿದೆ. ನಮ್ಮ ಕರ್ನಾಟಕದಲ್ಲಿ ಒಳ್ಳೆ ಮಳೆ ಬೆಳೆ ಆಗಲಿ ಅಂತೇಳಿ ನಾವು ಈ ಬತ್ತೇಶ್ವರ ಸ್ವಾಮಿ ದೇವಸ್ಥಾನ ಸನ್ನಿಧಾನದಲ್ಲಿ ಕೋರ್ಕೊಳ್ತಾ ಇದ್ದೀವಿ.
ಅಣ್ಣ, ಇನ್ನ ಇದೇ ತರ ಹಿರಿಯರು ಇನ್ನ ಯಾರನ್ನ ಬರ್ತಾ ಇದಾರ ಅತಿಥಿಗಳಾಗಿ?
ಅಣ್ಣ, ಇವಾಗ ಈಗಾಗಲೇ ಕೋಲಾರ ಜನಪ್ರಿಯ ಶಾಸಕರಾದಂಥ ಕೊತ್ತೂರು ಮಂಜುನಾಥ್ ಅವರು ಬಂದಿದ್ರು. ಆಮೇಲೆ ಅನಿಲ್ ಅಣ್ಣ ಅವರು ಬಂದಿದ್ರು. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ನಂಜೇಗೌಡರು ಬರ್ತಾ ಇದ್ದಾರೆ. ಆಮೇಲೆ ನಮ್ಮ ನಗರಸಭಾ ಅಧ್ಯಕ್ಷರಾದಂಥ ಲಕ್ಷ್ಮೀದೇವಪ್ಪನವರು ಬಂದಿದ್ದಾರೆ. ಆಮೇಲೆ SN Narayanaswamy ಅವರು ಬರ್ತಾ ಇದ್ದಾರೆ. ಲಕ್ಷ್ಮೀ ಇದು ರೂಪಕಲಾ ಶಶಿಧರ್ ಅವರು ಬರ್ತಾ ಇದ್ದಾರೆ. ಆಮೇಲೆ ರಾತ್ರಿ ಬಂದು ನಮ್ಮ ಪತ್ರಿಕಾ ಮಾಧ್ಯಮ ಸಲಹೆಗಾರರಾದಂಥ ಪ್ರಭಾಕರ್ ಸಾರು, DCP ಆದಂಥ ದೇವರಾಜ್ ಸಾರು, ಆಮೇಲೆ ಕರ್ನಾಟಕ ರಾಜ್ಯ ಸೆಣಬು ಮತ್ತು ತೆಂಗು ನಿಗಮ ಮಂಡಳಿ ಅಧ್ಯಕ್ಷರಾದಂಥ BR Naidu ಅವರು ಬಂದಿದ್ರು. ಆಮೇಲೆ ಬಾಲಭವನ ರಾಜ್ಯ ಅಧ್ಯಕ್ಷರಾದಂಥ BR Naidu ಅವರು, ಇದು ನಟರಾಜನ್ ಬಂದಿದ್ರು. ಇನ್ನೂ ಅನೇಕ ಗಣ್ಯರು ಬರ್ತಾ ಇದ್ದಾರೆ.
ಒಟ್ಟಾರೆಯಾಗಿ ಯಶಸ್ವಿಯಾಗಿ ಸಾಗ್ತಾ ಇದೆ ನಿಮ್ ಜಾತ್ರಾ ಮಹೋತ್ಸವ.
ಜಾತ್ರಾ ಮಹೋತ್ಸವ ಅಂತೂ ಯಶಸ್ವಿಯಾಗಿ ಸಾಗ್ತಾ ಇದೆ.
ಮನೆ ಬಾರೋ. ನೀವೇ ಹೇಳಿ ಅಣ್ಣ, ಜಾತ್ರೆ ಬಗ್ಗೆ ಹೇಳಿ ಅಣ್ಣ. ಅಲ್ಲ, ಅದಕ್ಕೆ ಹೇಳಿ ಅಣ್ಣ. ಸರಿ ಬಿಡಿ, ನಾವೇ ಹೇಳ್ಕೊಂಡ್ಬಿಡ್ತೀವಿ ಅಣ್ಣ. ನೀಲಿ ಕುಟುಂಬ ಹತ್ರ ಮಾತ್ರ ಮಾತ್ರ ಮಾತಾಡೋಣ.
ನೀಲಿ ಕುಟುಂಬ ಅಂದ್ರೆ ಹೆಂಗ್ ಹೇಳಿ?
ಸುಮ್ನೆ ಒಂದು ಎರಡು ವರ್ಡ್ ಹೇಳಿ ಸಾಕು.
ನಮಸ್ಕಾರ. ನೀಲಿ ಕುಟುಂಬ ಅನ್ನೋದು ನಮ್ಮ ಮುತ್ತಾತನವರು ತಂದೆ, ನಮ್ಮ ಮುತ್ತಾತನವ್ರ ತಂದೆಯವರು ಒಂದು ಮನೆ ಬಡತನದಿಂದ ಇದ್ದಾಗ ಒಂದು ಮನೆಯಲ್ಲಿ ಕೆಲ್ಸಕ್ಕಂತ ಹೋಗಿ ಅಲ್ಲಿ ನೀಲಿ ಅದ್ದುತ್ತಾ ಇದ್ರು. ಏನು ಉಣ್ಣೆಗೆ.
ಬಟ್ಟೆಗಳಿಗೆ. ಉಣ್ಣೆಗೆ, ಓಕೆ ಓಕೆ.
ಕುರಿ ಉಣ್ಣೆ ಮಾಡ್ತಾ ಇದ್ರು. ಅದ್ರ ದಾರಕ್ಕೆ ನೀಲಿ ಬಣ್ಣ, ಕೆಂಪು ಬಣ್ಣ ಈ ತರ ಎಲ್ಲ. ಆವಾಗ ನೀಲಿ ಅದ್ದೋ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಹಂಗಾಗಿ ಅವ್ರ ಮನೆಯಲ್ಲೇ ಮದುವೆ ಆಗಿ ಅವ್ರ ಮನೆಯಲ್ಲೇ ಇದು ಮಾಡಿದಕ್ಕೆ ಅವತ್ತಿಂದ ನಮ್ಮ ಮನೆಗೆ ನೀಲಿ ಕುಟುಂಬದವರು ಅಂತ ಹೆಸರು ಬಂತು.
ಕುಟುಂಬ.
ಹಿರಿಯರಿಂದ ಆವತ್ತಿಂದ ನಮ್ಮ ಮನೆಗೆ ನೀಲಿ ಕುಟುಂಬದವರು, ನೀಲಿ ಕುಟುಂಬದವರು ಅಂತ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ವಿ.
ಅಷ್ಟೇ, ಹಂಗೆ ಹಂಗೆ.
ನಮ್ದು ಕುಟುಂಬ ನೀಲಿ ಕುಟುಂಬ ಅಂತ.
ಮಾತಾಡ್ಬೇಕು ಅಂದ್ರೆ ಬಂದ್ಬಿಡ್ತಾರೆ.
ಕುಟುಂಬ ಅದು ಮಾತ್ರ ಮಾತ್ರ ಮಾತಾಡಿ.
ನೀಲಿ ಕುಟುಂಬ ಅನ್ನೋದು ನಮ್ಮ ಮುತ್ತಾತನವರು ತಂದೆ, ನಮ್ಮ ಮುತ್ತಾತನವ್ರ ತಂದೆಯವರು ಒಂದು ಮನೆ ಬಡತನದಿಂದ ಇದ್ದಾಗ ಒಂದು ಮನೆಯಲ್ಲಿ ಕೆಲ್ಸಕ್ಕಂತ ಹೋಗಿ ಅಲ್ಲಿ ನೀಲಿ ಅದ್ದುತ್ತಾ ಇದ್ರು. ಏನು
ಬಟ್ಟೆಗಳಿಗೆ.
ಉಣ್ಣೆಗೆ ಕುರಿ ಉಣ್ಣೆ ಮಾಡ್ತಾ ಇದ್ರು.
ಉಣ್ಣೆಗೆ, ಓಕೆ ಓಕೆ. ಕಂಬಳಿ.
ಅದಕ್ಕೆ ದಾರಕ್ಕೆ ನೀಲಿ ಬಣ್ಣ, ಕೆಂಪು ಬಣ್ಣ ಈ ಥರ ಎಲ್ಲ.
ಹಾಂ ಹಾಂ.
ಆವಾಗ ನೀಲಿ ಅದು ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ರು. ಹಂಗಾಗಿ ಅವ್ರ ಮನೆಯಲ್ಲೇ ಮದುವೆ ಆಗಿ ಅವ್ರ ಮನೆಯಲ್ಲೇ ಇದು ಮಾಡಿದ್ದಕ್ಕೆ ಅವತ್ತಿಂದ ನಮ್ಮ ಮನೆಗೆ ನೀಲಿ ಕುಟುಂಬದವರು ಅಂತ ಹೆಸರು ಬಂತು.
ಕುಟುಂಬ.
ಹಿರಿಯರಿಂದ ಆವತ್ತಿಂದ ನಮ್ಮ ಮನೆಗೆ ನೀಲಿ ಕುಟುಂಬದವರು, ನೀಲಿ ಕುಟುಂಬದವರು ಅಂತ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ.
ಹ್ಞೂ. ಅಷ್ಟೇ ಅಷ್ಟೇ, ಹಂಗೆ ಹಂಗೆ.